एकं सर्वं चित्तमानन्दपूर्वम्।
ಈ ಉದ್ಯೋಗಕ್ಕೂ ಮತ್ತು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬಹಳ ನಿಖರವಾದಂಥ ಸಂಬಂಧಗಳಿದ್ದಾವೆ. ಏಕಂತ ಹೇಳ್ತೀನಿ ನೋಡಿ, ಸಾಮಾನ್ಯವಾಗಿ ಈಗಿನ ಪ್ರಸ್ತುತ ದಿನದಲ್ಲಿ ನಿಮ್ಗೆ ಅನುಭವ ಬಂದಿರುತ್ತೆ ನಾನು ಹೇಳುವಂಥ ವಿಚಾರ. ಏನಪ್ಪ ಅಂತ ಹೇಳಿದ್ರೆ, ಒಂದು ಸ್ಥಿರವಾಗಿ ಒಂದು ಜಾಗದಲ್ಲಿ ಕೆಲಸ ಅಂತ ಮಾಡಲಿಕ್ಕಾಗೋದಿಲ್ಲ. ಅಬ್ಬಬ್ಬ ಅಂತ ಹೇಳಿದ್ರೆ ಮೂರು ತಿಂಗಳು ಆರು ತಿಂಗಳು ಕೆಲಸ ಮಾಡ್ತೀರಾ, ನಿಮ್ಗೆ ಇಂಟ್ರೆಸ್ಟ್ ಇದೆ ಅಲ್ಲಿ ಕೆಲಸ ಮಾಡಬೇಕು, ಒಳ್ಳೆ ಸಂಬಳ ಬರ್ತಾ ಇದೆ ಎಲ್ಲ ರೀತಿಯ ಅಂತ ಅನಿಸುತ್ತೆ. ಆದರೆ ಅಲ್ಲಿಂದ ಇನ್ನೊಂದು ಜಾಗಕ್ಕೆ ಕೆಲಸಕ್ಕೆ ಹೋಗ್ತೀರಾ. ಇದೇ ಥರ ಸ್ಥಿರವಾಗಿ ಒಂದು ಜಾಗದಲ್ಲಿ ಕೆಲಸ ಮಾಡಲಿಕ್ಕಾಗೋದಿಲ್ಲ. ಕೆಲವೊಂದು ಕಾಂಬಿನೇಷನ್ಸ್ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳುತ್ತೆ. ಏನಪ್ಪ ಅಂತ ಹೇಳಿದ್ರೆ, ಒಂದು ಹತ್ತು ವರ್ಷ ಆಗಲಿ ಒಂದೇ ಜಪ್ಪಾಯ ಅಂದರೆ ಕದ್ಲಲ್ಲ, ಒಂದೇ ಒಂದು ಜಾಗದಲ್ಲೇ ಕೆಲಸ ಮಾಡ್ತಾರೆ, ಯಾವುದೋ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಅಲ್ಲಿಂದ ಬ ಬದಲಾವಣೆ ಅಂತಲೇ ಇರೋದಿಲ್ಲ. ಮತ್ತು ಕೆಲವರು ಓದಿರುವಂಥದ್ದು ಒಂದು, ಮಾಡ್ತಾ ಇರುವಂಥ ಕೆಲಸ ಇನ್ನೊಂದು ಆಗಿರುತ್ತೆ, ಅದರಲ್ಲಿ ಏಳಿಗೆ ಇರೋದಿಲ್ಲ. ಕೆಲವು ಮೆಡಿಕಲ್ ಓದಿರ್ತಾರೆ, ಇನ್ನು ಯಾವುದೋ ಕಂಪ್ಯೂಟರ್ ಅಥವಾ ಯಾವುದೋ ಚಿಕ್ಕ ಪುಟ್ಟ ಕೆಲಸಗಳಲ್ಲಿ ಮಾಡ್ತಾ ಇರ್ತಾರೆ. ಮತ್ತು ಭಾಳ ಹೈಯರ್ ಎಜುಕೇಷನ್ ಮಾಡಿರ್ತಾರೆ, ಸ್ವಂತ ಬಿಸ್ನೆಸ್ ಮಾಡ್ತಾ ಇರ್ತಾರೆ. ಇದಕ್ಕೆ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಗ್ರಹಗಳ ಪ್ರಭಾವ ಹೆಚ್ಚಿನ ಮಟ್ಟಿಗೆ ನಮಗೆ ಹೊಡೆತ ಬಿದ್ದಾಗ ಕೆಲವೊಂದು ರಾಶಿ ಅನುಗುಣವಾಗಿ ಕೆಲವು ಉದ್ಯೋಗದಲ್ಲಿ ಲಾಭ ಸಿಗುತ್ತೆ, ಕೆಲವು ಉದ್ಯೋಗದಲ್ಲಿ ನಷ್ಟ ಅನುಭವಿಸ್ತಾರೆ, ಕೆಲಸದಲ್ಲಿ ಸಮಸ್ಯೆಗಳು, ಹಿತಶತ್ರುಗಳು ಸಮಸ್ಯೆಗಳು ಉಂಟಾಗುವಂಥದ್ದಿರುತ್ತೆ. ಒಂದು ಎರಡು ಮೂರು ಕಾಂಬಿನೇಷನ್ಸ್ ಹೇಳ್ತೀನಿ ನೋಡಿ ನಿಮಗೆ. ನಿಮ್ಮ ಜಾತಕದಲ್ಲಿ ಈ ಥರ ಇದ್ರೇನು ನಿಮಗೆ ಎದುರಿಸುವಂಥ ಸಮಸ್ಯೆಗಳು, ಹೌದು ಗುರುಗಳು ಹೇಳ್ತಾ ಇದ್ದಾರೆ ನನಗೂ ಈ ಥರ ಆಗ್ತಾ ಇದೆ, ಸೊ ಅದು ಇದ್ದಾಗ ಏನು ಮಾಡ್ಕೋಬಹುದು ಅನ್ನುವಂಥದ್ದು ತಿಳ್ಕೊಬೇಕಾಗುತ್ತೆ. ಪ್ರಾರಂಭದಲ್ಲಿ ನೋಡಿ ತಿಳ್ಕೊಳ್ಳುವಂಥದ್ದು ವಿಚಾರ, ದಶಮ ಸ್ಥಾನ, ಉದ್ಯೋಗ ಸ್ಥಾನ, ಕರ್ಮಸ್ಥಾನ ಅಂತ ಹೇಳ್ತೀವಿ. ಇಲ್ಲಿ ನಾವು ಎರಡು ಗ್ರಹಗಳನ್ನು ಉದ್ಯೋಗದ ವಿಚಾರದಲ್ಲಿ ತಿಳ್ಕೊಬೇಕಾಗುತ್ತೆ. ಈಗ ಇವತ್ತು ಕೆಲಸದಲ್ಲಿ ಕಿರಿಕಿರಿ ಆಗ್ತಾ ಇದೆ, ಕೆಲಸದಲ್ಲಿ ಏಳಿಗೆ ಇಲ್ಲ, ಸಂಪಾದನೆ ಮಾಡಿದ ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ, ಖರ್ಚುಗಳು ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದ್ರೂ ಇಲ್ಲಿ ದಶಮ ಸ್ಥಾನಾಧಿಪತಿ ಯಾವ ಗ್ರಹ ಆಗಿರುತ್ತೆ? ಸಾಮಾನ್ಯವಾಗಿ ನೋಡಿ, ರವಿ ಮತ್ತು ಶನಿಯನ್ನು ನಾವು ಎರಡೂ ಗ್ರಹವನ್ನು ಉದ್ಯೋಗದ ವಿಚಾರದಲ್ಲಿ ನಾವು ತಿಳ್ಕೊಳ್ಳುವಂಥದ್ದು. ಯಾವ ಸ್ಥಾನದಲ್ಲಿದೆ ಶನೇಶ್ವರ, ಯಾವ ಹುಟ್ಟಿದ ಜಾತಕ ಕುಂಡಲಿಯಲ್ಲಿ ಯಾವ ಸ್ಥಾನದಲ್ಲಿದೆ, ರವಿ ಯಾವ ಸ್ಥಾನದಲ್ಲಿದ್ದಾನೆ ಅಂತ ತಿಳ್ಕೊಬೇಕು. ಉದಾಹರಣೆಗೆ ಒಂದೇ ಒಂದು ಕಾಂಬಿನೇಷನ್ಸು, ರವಿ ತುಲಾ ರಾಶಿಯಲ್ಲಿದ್ದು ದಶಮ ಸ್ಥಾನದಲ್ಲಿ ಏನಾದರೂ ಇತ್ತು ಅಂತ ಹೇಳಿದ್ರೆ, ಅದೇ ದಶಮ ಸ್ಥಾನ ಆಗಿದ್ರೆ ಅಂಥವ್ರಿಗೆ ಉದ್ಯೋಗದಲ್ಲಿ ಏಳಿಗೆ ಇರೋದಿಲ್ಲ. ನೋಡಿ, ಕೆಲವ್ರಿಗೆ ಎಷ್ಟು ತಲೆ ಕೆಡಿಸ್ಕೊಂಡ್ಬಿಡ್ತಾರೆ ಅಂದರೆ, ನಾನು ಹೇಳ್ತಾ ಇರ್ತೀನಿ, ರಾಹು ಜೊತೆ ಏನಾದರೂ ರವಿ ಅಥವಾ ಶನಿ ರಾಹು ಜೊತೆ ಇತ್ತು ಅಂದರೆ ಸ್ಥಿರವಾಗಿ ಒಂದು ಜಾಗದಲ್ಲಿ ಕುತ್ಕೊಳ್ಳಲ್ಲ. ಒಂದು ಬಿಸ್ನೆಸ್ ಮಾಡ್ತಾರೆ, ಅದ್ರಲ್ಲಿ ಲಾಸ್ ಆಗುತ್ತೆ, ಇನ್ನೊಂದರಲ್ಲಿ ಹೋಗ್ತಾರೆ. ಅಥವಾ ಒಂದು ಕೆಲಸ ಮಾಡ್ತಾ ಇರ್ತಾರೆ, ಮೂರು ತಿಂಗಳು ಹಬ್ಬಬ್ಬ ಅಂದರೆ ಮೂರು ತಿಂಗಳು ಕೆಲಸ ಮಾಡ್ತಾರೆ, ಅಲ್ಲಿ ಮಾಡೋದೇ ಇಲ್ಲ. ಅದ್ರ ಜೊತೆಗೂ ರಾಹು ಮತ್ತು ರವಿ ಇಬ್ಬರು ಇದ್ದು ಅಥವಾ ಶನಿ ಮೂರು ಗ್ರಹಗಳು ಇತ್ತು ಅಂದರೆ, ಉದಾಹರಣೆಗೆ ದಶಮ ಸ್ಥಾನದಲ್ಲಿ ನೀಚ ಸ್ಥಾನ, ಎರಡು ಕಾಂಬಿನೇಷನ್ಸ್ ಬರುತ್ತೆ ನೀಚ ಸ್ಥಾನದಲ್ಲಿ. ಒಂದು ಮೇಷರಾಶಿಗೆ ಶನಿ ನೀಚ ಸ್ಥಾನ ಆಗಿರ್ತಾನೆ, ತುಲಾ ರಾಶಿಗೆ ರವಿ ನೀಚ ಸ್ಥಾನ ಆಗಿರ್ತಾನೆ. ಇವೆರಡರಲ್ಲಿ ಯಾವುದೇ ರಾಶಿ ದಶಮ ಸ್ಥಾನ ಆಗಿದ್ದು ರಾಹು ಕಾಂಬಿನೇಷನ್ಸಲ್ಲಿ ರವಿ ಮತ್ತು ಅದ್ರ ಜೊತೆಗೆ ಶನಿ ರಾಹು ಈ ಮೂರು ಗ್ರಹಗಳು ಮೇಷರಾಶಿಯಲ್ಲಾಗಲಿ ಅಥವಾ ತುಲಾ ರಾಶಿಯಲ್ಲಿ ಆಗಲಿ ದಶಮ ಸ್ಥಾನ ಅದೇ ಆಗಿದ್ದಾಗ ಅವರು ಜಪ್ಪಯ್ಯ ಅಂತ ಹೇಳಿದ್ರೆ ಕೆಲಸ ಮಾಡೋದೇ ಇಲ್ಲ, ಸುಮ್ಮನೆ ಮನೆಯಲ್ಲಿ ಕಿರಿಕಿರಿ ಮಾಡ್ಕೊತಾ ಇರ್ತಾರೆ. ಅವ್ರ ಜೀವನ ಪೂರ್ತಿನೂ ಸಹ ಯಾವುದೋ ಬೇರೆಯವರು ವಿಚಾರದಲ್ಲಿ ಬೇರೆಯವರು ಒಂದು ಸನ್ನಿಧಿಯಲ್ಲಿ ಇರುವಂಥದ್ದು, ಕೆಲಸಕ್ಕಂತೂ ಇಂಟ್ರೆಸ್ಟ್ ತಗೊಳ್ಳೋದಿಲ್ಲ, ಆ ರೀತಿ ಸಮಸ್ಯೆಗಳು ಆಗ್ತಾ ಇರುತ್ತೆ. ಮತ್ತು ಇನ್ನೊಂದು ವಿಚಾರವನ್ನು ತಿಳ್ಕೊಬೇಕಾಗಿರೋದು ಈ ಭರ್ತಿ ವಿಚಾರದಲ್ಲಿ, ಮತ್ತು ಇನ್ನೊಂದು ಉದ್ಯೋಗದಲ್ಲಿ ಕೆಲಸದಲ್ಲಿ ಕಿರಿಕಿರಿ, ಸಹೋದ್ಯೋಗಿಗಳು ಎಲ್ಲೋದ್ರೇನೂ ಬಿಡೋದಿಲ್ಲ. ಇಲ್ಲೇನೋ ಕಿರಿಕಿರಿ ಇದೆ ಖಾಸಗಿ ಕೆಲಸದಲ್ಲಿ, ಇನ್ನೊಂದು ಜಾಗಕ್ಕೆ ಹೋಗೋಣ ಅಂದರೆ ಅಲ್ಲಿನೂ ಸಮಸ್ಯೆಗಳು ಬರುತ್ತೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ ದಶಮ ಸ್ಥಾನ ಯಾವುದೇ ಆಗಬಹುದು. ಆ ದಶಮ ಸ್ಥಾನದಲ್ಲಿ ಪಾಪಗ್ರಹಗಳಿರೋದಾಗಲಿ ಅಥವಾ ಶತ್ರು ಸ್ಥಾನದಲ್ಲಿ ಏನಾದರೂ ಗ್ರಹ ಇತ್ತು ಅಂದರೆ, ಉದಾಹರಣೆಗೆ ದಶಮ ಸ್ಥಾನ ಬಂದು ಮೇಷರಾಶಿಯಾಗಿರುತ್ತೆ ಅಂದ್ಕೊಳ್ಳಿ. ಮೇಷರಾಶಿಯಲ್ಲಿ ಏನಾದರೂ ಶನಿ ಇತ್ತು ಅಂತ ಹೇಳಿದ್ರೆ, ಅಥವಾ ಬುಧ ಕಾಂಬಿನೇಷನ್ಸ್ ಎಲ್ಲಿ ಇತ್ತು ಅಂದ್ರೇನು, ಬುಧನ ಸ್ಥಾನದಲ್ಲಿ ಏನಾದರೂ ಶನಿಗ್ರಹ ಏನಾದರೂ ಇತ್ತು ಅಂದರೆ ಮಿತ್ರ ಸ್ಥಾನ ಅಂತ ಹೇಳ್ತೀವಿ. ಅದೇ ಶತ್ರು ಸ್ಥಾನ ಬಂದು ಬುಧ ಬಂದು ದಶಮ ಸ್ಥಾನಕ್ಕೆ ನಾವು ನೋಡ್ಲಿಕ್ಕೆ ಹೋದರೆ ಮೇಷರಾಶಿಗೆ ಶತ್ರು, ಯಾವಾಗಲೂ ಕಿರಿಕಿರಿ ಸಹೋದ್ಯೋಗಿಗಳಿಂದ, ಯಾಕಂದರೆ ಜೊತೆಲೆ ಕೆಲಸ ಮಾಡ್ತಾ ಇರ್ತಾರೆ, ಕಿರಿಕಿರಿ ಅನುಭವಿಸ್ತಾ ಇರ್ತಾರೆ. ಇದನ್ನು ಸಹ ಉದ್ಯೋಗದಲ್ಲಿ ಕಿರಿಕಿರಿ ಅನುಭವಿಸುವಂಥ ಸಾಧ್ಯತೆ ಇರುತ್ತೆ. ಮತ್ತು ಕೆಲವು ಜಾತಕದ ಕುಂಡಲಿಯಲ್ಲಿ ನಾವು ನೋಡಿದಾಗ ಕೆಲವು ಕಾಂಬಿನೇಷನ್ಸ್ ಇರುತ್ತೆ. ಸಾಮಾನ್ಯವಾಗಿ ಕಾಂಬಿನೇಷನ್ಸ್ ಯಾಕೆ ಇದನ್ನು ವಿವರಣೆ ಕೊಟ್ಟು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ನೋಡಿ ಕೆಲಸದಲ್ಲಿ ಏಳಿಗೆ ಆಗ್ತಾ ಇಲ್ಲ ಅನ್ನುವಂಥದ್ದು ವಿಚಾರದಲ್ಲಿ ನಾವು ನೋಡಿದಾಗ ಇಲ್ಲಿಗೆ ಪ್ರತಿಯೊಬ್ಬರಿಗೂ ಉದ್ಯೋಗ ಅವಶ್ಯಕತೆ ಇದೆ. ಯಾಕಂದರೆ ದುಡಿಬೇಕು, ಹಣ ಗಳಿಸಬೇಕು, ಒಂದು ಏನೋ ಒಂದು ಸಾಧನೆ ಮಾಡಬೇಕು, ಅಂದ್ಕೊಂಡಿರೋ ಕೆಲಸಗಳು ಆಗಬೇಕು. ಇಲ್ಲಿ ಏನೂ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಸಮಸ್ಯೆಗಳು ಬರ್ತಾ ಇರುತ್ತೆ. ಎಷ್ಟೋ ಜನ ನನಗೆ ಸರ್ಕಾರಿ ಕೆಲಸನೇ ಬೇಕು ಅಂತೇಳಿ ಎಷ್ಟೋ ಜನ ಕೆಲಸಕ್ಕೆ ಹೋಗ್ದಿರಾ ಸರ್ಕಾರಿ ಕೆಲಸಕ್ಕೆ ಅಪ್ಲೈ ಮಾಡ್ಕೊಂಡು ಮಾಡಿಕೊಂಡೇ ಅಷ್ಟೇ ಸಮಯವನ್ನು ಕಳ್ಕೊಂಬಿಟ್ಟಿದ್ದಾರೆ. ಇವತ್ತು ಅಷ್ಟೇ ಕೆಲವು ನೋಡ್ತಾ ಇರ್ತೀವಿ, ಮೂವತ್ತು ವರ್ಷ ಮೂವತ್ತೈದು ವರ್ಷ ಆಗಿದೆ ಸರ್ಕಾರಿ ಕೆಲಸ ಸಿಕ್ಬಿಡುತ್ತೆ ಅಂತೇಳಿ ಪ್ರಯತ್ನ ಮಾಡಿ ಮಾಡಿ ಏನೂ ಫಲ ಕೊಡೋದಿಲ್ಲ. ಅದಕ್ಕೂ ನಾವು ನೋಡಬೇಕು, ಸರ್ಕಾರಿ ಕೆಲಸ ಯೋಗ ಇದೆಯಾ, ಕೆಲವೊಂದು ಸರ್ಕಾರಿ ಅನ್ನ ತಿನ್ನುವಂಥ ಯೋಗ ಇದೆಯಾ, ಇದು ಒಂದು ಕೆಲವು ಕಾಂಬಿನೇಷನ್ಸ್ ಇರುತ್ತೆ. ಸಾಮಾನ್ಯವಾಗಿ ನೋಡಿ, ರವಿ ಉಚ್ಚ ಸ್ಥಾನದಲ್ಲಿ ಮೇಷರಾಶಿಯಲ್ಲಿದ್ದು ಬುಧ ಕಾಂಬಿನೇಷನ್ಸ್ ಇರೋದಾಗಲಿ, ಅಥವಾ ಯಾವೊಂದು ಜಾತಕದಲ್ಲಿ ಬುಧಾದಿತ್ಯ ಯೋಗ ಅಂದರೆ ಬುಧ ಮತ್ತು ರವಿ ಎರಡೂ ಕಾಂಬಿನೇಷನ್ಸಲ್ಲಿ ಇರೋದಾಗಲಿ, ಅಥವಾ ಸ್ವಕ್ಷೇತ್ರದಲ್ಲಿ ರವಿ ಏನಾದರೂ ದಶಮಸ್ಥಾನ ಆಗಿದ್ದರೆ ಅಂಥವ್ರಿಗೆ ಐವತ್ತು ಭಾಗದಷ್ಟು ಜಾತಕನೇ ಹೇಳುತ್ತೆ ಇವನಿಗೆ ಸರ್ಕಾರಿ ಯೋಗ ಇದೆ, ಸೊ ಪ್ರಯತ್ನ ಮಾಡಬಹುದು. ಆ ಹುಡುಗನಿಗೆ ಸರ್ಕಾರಿ ಯೋಗನೇ ಇಲ್ದಿದ್ದ ಪಕ್ಷದಲ್ಲಿ ಅವನು ಪ್ರಯತ್ನ ಮಾಡಿದ್ರೂ ಫಲ ಕೊಡೋದಿಲ್ಲ. ಕೆಲವು ಕಾಂಬಿನೇಷನ್ಸ್ ಇರುತ್ತೆ. ದಶಮ ಸ್ಥಾನದಲ್ಲಿ ಏನಾದರೂ ಉದಾಹರಣೆಗೆ ಚಂದ್ರ ಇದ್ದು ಅಥವಾ ವ್ಯಯಸ್ಥಾನದಲ್ಲಿ ಏನಾದರೂ ಶನಿ ಇತ್ತು ಅಂದರೆ ಅವನು ವಿದೇಶದಲ್ಲಿ ಕೆಲಸ ಮಾಡ್ತಾನೆ. ನೋಡಿ ಎಷ್ಟು ಕಾಂಬಿನೇಷನ್ಸ್ ಇದೆ. ನಾವು ಅನ್ಕೊಂಡ್ಬಿಡ್ತೀವಿ ಈಗ ವಿದ್ಯಾರ್ಥಿಗಳಿಗೆಲ್ಲ ನೋಡಿ ಅವ್ರಿಗೆ ಆಲೋಚನೆ ಬರುತ್ತೆ, ಏ ನಾನು I A S officer ಆಗಬೇಕು, ಅಥವಾ ಮೆಡಿಕಲ್ಲೇ ತಗೋಬೇಕು, ಅಥವಾ ಇಂಜಿನಿಯರೇ ತಗೋಬೇಕು, ಅಥವಾ ಬ್ಯಾಂಕಿಂಗ್ ಸಂಬಂಧಪಟ್ಟಂಥದ್ದು ಸಬ್ ಸಬ್ಜೆಕ್ಟನ್ನು ತಗೋಬೇಕು ಅನ್ನುವಂಥದ್ದು ಇರುತ್ತೆ. ಅದಕ್ಕೆ ಈಗ ಎಕ್ಸಾಮ್ಸ್ ಎಲ್ಲ ಬರ್ತಾ ಇದೆ, ಎಕ್ಸಾಮ್ಸ್ ಮುಗೀತಾ ಇದೆ ಕೆಲವರಿಗೆಲ್ಲ. ಸೊ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಆಯ್ಕೆ ಮಾಡ್ಕೊಳ್ಳೋ ಸಬ್ಜೆಕ್ಟ್ ಇದೆ ನೋಡಿ, ಅದು ನಮಗೆ ಪೂರಕವಾಗಿರಬೇಕು ಮುಂದಿನ ದಿನದಲ್ಲಿ. ಯಾಕಂತ ಹೇಳಿದ್ರೆ ಇವತ್ತು ಓದಿರುವಂಥದ್ದು ಒಂದು ಸಬ್ಜೆಕ್ಟು, ಮಾಡೋ ಒಂದು ಕೆಲಸ ಇನ್ನೊಂದಾಗಿರುತ್ತೆ. ತಂದೆ ತಾಯಿ ವಿಚಾರ ಇದೇ ಆಗ್ತಾ ಇರೋದು. ಏನಪ್ಪ ಅಂದರೆ, ನಾನು ಪೊಲೀಸ್ ಆಫೀಸರು, ಚಿಕ್ಕದಾದಂಥ ಹುದ್ದೆಯಲ್ಲಿದ್ದೀನಿ, ನನ್ನ ಮಗ ಒಳ್ಳೆ I A S officer ಆಗಬೇಕಲ್ಲ, ಎಲ್ಲರಿಗೂ ಆಸೆ. ಕೆಲವು ಚಿಕ್ಕದಾಗಂತ ಯಾವುದೋ ಒಂದು ಕೆಲಸದಲ್ಲಿ ಇರ್ತಾರೆ, ಅವ್ರಿಗೆ ಆಸೆ ನನಗಿಂತ ಚೆನ್ನಾಗಿರುವಂಥ ಹುದ್ದೆಯಲ್ಲಿ ಹೋಗ್ಬೇಕಂತ. ಇದೇನಾಗುತ್ತೆ, ಈ ಪ್ರೆಷರು, ತಂದೆ ತಾಯಿ ಪ್ರೆಷರ್ ಮಕ್ಕಳ ಮೇಲೆ ಬಿದ್ದಾಗ ಅವ್ರಿಗೆ ಯೋಗ ಇರೋದಿಲ್ಲ, ಮೆಡಿಕಲ್ ತಗೊಳ್ಳುವಂಥ ಯೋಗ ಇರೋದಿಲ್ಲ. ಕುಜ ಬಂದು ನೀಚ ಸ್ಥಾನದಲ್ಲಿ ಇರ್ತಾನೆ ದಶಮದಲ್ಲಿ. ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಅವರು ಮೆಡಿಕಲ್ ತಗೊಂಡ್ರೇನು ಅವ್ರಿಗೆ ಅಭಿವೃದ್ಧಿ ಇರೋದಿಲ್ಲ. ಕಷ್ಟಪಟ್ಟೇನೋ ಓದ್ತಾರೆ, ಲಾಸ್ಟಲ್ಲಿ ಏನಾದರೂ ಅಂಕಗಳು ಕಡಿಮೆ ಬರೋದು ಅಥವಾ ಇನ್ನೇನೋ ಸಮಸ್ಯೆ ಆಗಿ ಅಲ್ಲಿ ಅವರು ಆ ವೃತ್ತಿಗೆ ಹೋಗೋದೇ ಇಲ್ಲ. ಸುಮ್ಮನೆ ಓದಿದ್ದು ವೇಸ್ಟ್ ಆಯಿತಾ, ಕೆಲಸನೂ ಅನುಕೂಲ ಆಗ್ತಾ ಇರೋದಿಲ್ಲ. ಇದನ್ನು ನಾವು ತಿಳ್ಕೊಬೇಕು. ಸುಮ್ಮನೆ ಪ್ರೆಷರ್ ಕೊಡೋದಕ್ಕಿಂತ ನನಗೆ ಯಾವ ಉದ್ಯೋಗ ಆಗ್ಬರುತ್ತೆ ಮುಂದಿನದಲ್ಲಿ, ನಾನು ಯಾವ ಸಬ್ಜೆಕ್ಟನ್ನು ಆಯ್ಕೆ ಮಾಡ್ಕೋಬೇಕು, ಇವೆಲ್ಲವನ್ನು ತೆಗೆದುಕೊಂಡು ಪೂರಕವಾಗಿ ನಾವು ಸಬ್ಜೆಕ್ಟನ್ನು ಆಯ್ಕೆ ಮಾಡಿಕೊಂಡ್ರೆ ಖಂಡಿತ ಉದ್ಯೋಗ ಅನ್ನುವಂಥದ್ದು. ಇವತ್ತು ಹಿಂದಿನ ಗಾ ಒಂದು ಗಾದೆ ಮಾತಿತ್ತು, ಉದ್ಯೋಗಂ ಪುರುಷ ಲಕ್ಷಣಂ ಅಂತಿತ್ತು. ಈಗ ತದ್ವಿರುದ್ಧವಾಗಿಯೂ ಆಗಿದೆ, ಉದ್ಯೋಗಂ ಶ್ರೀ ಲಕ್ಷಣಂ. ಎಲ್ಲರೂ ಇಬ್ಬರು ದುಡಿದ್ರೇ ಜೀವನ ನಡೆಯುವಂಥದ್ದು. ಅದು ದುಡಿತಾ ಇರೋ ಜಾಗದಲ್ಲಿ ಏಳಿಗೆ ಇಲ್ಲ ಅಂದರೆ ಏನಕ್ಕಪ್ಪ ಉದ್ಯೋಗ ಬೇಕು ಅನ್ನುವಂಥ ಪರಿಸ್ಥಿತಿ ಬರುತ್ತೆ. ಅದಕ್ಕೆ ಜಾತಕದಲ್ಲಿ ದಶಮ ಸ್ಥಾನದಲ್ಲಿ ಯಾವ ಗ್ರಹಗಳಿದೆ, ಯಾವ ಕಾಂಬಿನೇಷನ್ಸಲ್ಲಿ ನಾವು ಹೋದರೆ, ಯಾವ ಉದ್ಯೋಗನ ಆಯ್ಕೆ ಮಾಡಿಕೊಂಡ್ರೆ ಪೂರಕವಾಗಿರುತ್ತೆ ಅಂತ ತಿಳ್ಕೊಬೇಕಾಗುತ್ತೆ. ನೋಡಿ, ಸ್ವಂತ ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಸ್ವಂತ ಬಿಸ್ನೆಸ್ ಮಾಡುವಂಥವ್ರಿಗೆ ರಾಹು ಏನಾದರೂ ಇದ್ದರೆ ಒಂದು ಬಿಸ್ನೆಸ್ಸಲ್ಲಿ ಕ್ಲಿಕ್ ಆಗಲ್ಲ. ಅವ್ರು ಹೇಗಂದರೆ ರಾಹು ಇತ್ತು ಅಂದರೆ ಒಂದು ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ ಇರಬೇಕು, ಒಂದು ಇನ್ವೆಸ್ಟ್ಮೆಂಟ್ ಇಲ್ದಿರೋಂಥ ಬಿಸ್ನೆಸ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಒಂದೇ ಬಿಸ್ನೆಸ್ ನಾನು ಅಪ್ಪ ಹಾಕಿದ್ದ ಆಲದ ಮರದ ಥರ ನಾನು ಹೋಗ್ತೀನಿ ಅಂತ ಹೇಳಿದ್ರೆ ಖಂಡಿತ ಸಕ್ಸಸ್ ಇರೋಲ್ಲಮ್ಮ ಅವ್ರಿಗೆ.
ಓಕೆ ಗುರುಗಳೇ, ಇವತ್ತು ಯಾವ ಮಂತ್ರವನ್ನ ತಿಳಿಸ್ತಾ ಇದ್ದೀರಿ, ಅದರ ವಿಶೇಷತೆ ಏನು ಅಂತ?
ನೋಡಿ, ಉದ್ಯೋಗದ ವಿಚಾರದಲ್ಲೇ ನಾವು ಮಾತಾಡ್ತಾ ಇದ್ದೀವಿ. ಉದ್ಯೋಗ ಸಿಗ್ತಾ ಇಲ್ಲ ಅನ್ನುವಂಥವ್ರಿಗಂತೂ ನಾನು ಬಹಳ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೆ ಗ್ರಹ ಪೀಡ ಪರಿಹಾರ ಮಂತ್ರ, ಅದೇ ರವಿ ಗ್ರಹ ಧ್ಯಾನ ಶ್ಲೋಕ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಮಂತ್ರ ಹೇಗಿದೆ ಅಂತ ನೋಡೋಣ. ಓಂ ಪದ್ಮ ಅಂದರೆ ರಕ್ತ ಪದ್ಮಾಸನಂ ದೇವಂ ಚತುರ್ಬಾಹುಂ ಸಮನ್ವಿತಂ ಕ್ಷತ್ರಿಯಂ ರಕ್ತವರ್ಣಂಚ ಗೋತ್ರಂ ಕಾಶ್ಯಪ ಸಮದ್ಭವಂ ಅನ್ನುವಂಥ ಮಂತ್ರ. ಇದು ಏನು ಉಪಯೋಗ ಆಗುತ್ತೆ ಅಂತ ಹೇಳ್ತೀನಿ ನೋಡಿ. ನೋಡಿ, ಕೆಲಸ ಸಿಗ್ತಾ ಇಲ್ಲ, ಕೆಲಸದಲ್ಲಿ ಏಳಿಗೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಪ್ರತಿ ಭಾನುವಾರ ಸೂರ್ಯೋದಯಕ್ಕೆ ಮುಂಚಿತವಾಗಿ ಎದ್ದು ಸ್ನಾನಾದಿಗಳನ್ನು ಮಾಡಿ ಸೂರ್ಯೋದಯ ಸಂದರ್ಭದಲ್ಲಿ ಕನಿಷ್ಠ ಪಕ್ಷ ಹದಿನಾರು ಬಾರಿಯ ಬಾರಿ ಪೂರ್ವಾಭಿಮುಖವಾಗಿ ನಿಂತ್ಕೊಂಡು ಸೂರ್ಯನ ನಮಸ್ಕಾರ ಮಾಡಿಕೊಂಡು ಈ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಉದ್ಯೋಗದಲ್ಲಿ ಉನ್ನತ ಸ್ಥಾನ ಸಿಗುತ್ತೆ, ಉದ್ಯೋಗದ ಅವಕಾಶಗಳು ಲಭ್ಯ ಆಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗಾಗಿ ಸೂರ್ಯನ ಒಂದು ಧ್ಯಾನ ಶ್ಲೋಕ ಮಂತ್ರ ಆಗಿರುತ್ತೆ. ಇದು ಹೇಳ್ಕೊಳ್ಳಿ, ಒಳ್ಳೆಯದಾಗುತ್ತೆ.
ಗುರುಗಳೇ, ಉದ್ಯೋಗದ ಬಗ್ಗೆ ಇವತ್ತು ಮಾತನಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಮಾತನಾಡೋಕ್ಕೂ ಮುನ್ನ, ಮತ್ತಷ್ಟು ಮಾಹಿತಿಯನ್ನು ಪಡ್ಕೊಳ್ಳೋಕ್ಕೂ ಮುನ್ನ ಆಯುಷ್ ಆರೋಗ್ಯದಲ್ಲಿ ಇವತ್ತೇನು ತಿಳಿಸ್ಕೊಡ್ತಾ ಇದ್ದೀರಿ?
ನೋಡಿ, ಹರೇ ತಲೆನೋವು ಅಂದರೆ ಯಾವಾಗ ನೋಡಿದ್ರೂ ತಲೆನೋವು, ಅರ್ಧ ತಲೆನೋವು ಅಂತ ಹೇಳ್ತೀವಿ. ಅದಕ್ಕೆ ಮನೆಯಲ್ಲೇ ಮಾಡ್ಕೊಳ್ಳುವಂಥ ಔಷಧಿ ಏನಿದೆ ಅನ್ನುವಂಥದ್ದು ಮನೆ ಮದ್ದು ವಿಚಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಆಯುಷ್ ಆರೋಗ್ಯದಲ್ಲಿ. ನೋಡೋಣ ಏನಿದೆ ಅಂತ. ನೋಡಿ, ಈ ಬಸಳೆ ಸೊಪ್ಪು ಅಂತ ಬರುತ್ತೆ, ಅದರ ರಸವನ್ನು ಹಣೆಗೆ ಲೇಪಿಸ ಲೇಪಿಸೋದ್ರಿಂದ ಏನಾಗುತ್ತೆ, ಅರೆ ತಲೆನೋವು ಮತ್ತು ನಿದ್ದೆ ಚೆನ್ನಾಗಿ ಬರುತ್ತೆ. ನಿದ್ದೆನೂ ಬರಲ್ಲ, ಕೆಲವರು ನೋಡಿದ್ರೆ ರಾತ್ರಿ ಎಲ್ಲ ಎದ್ದೇ ಇರ್ತಾರೆ, ಅಂಥವ್ರಿಗೂ ಇದು ಉಪಯುಕ್ತವಾದಂಥ ಮಾಹಿತಿ ಆಗಿರುತ್ತೆ. ನಿದ್ದೆ ಚೆನ್ನಾಗಿ ಬರುತ್ತೆ ಮತ್ತು ತಲೆನೋವು ಯಾವಾಗಲೂ ಪದೇ ಪದೇ ಅರ್ಧ ತಲೆನೋವು ಬರ್ತಾ ಇರುವಂಥವ್ರಿಗೂ ಪರಿಹಾರವನ್ನು ಕಂಡುಕೊಳ್ಬಹುದು. ಸುಮ್ಮನೆ ಯಾವುದೋ ಒಂದು ಗುಳಿಗೆ ತಗೊಳ್ಳೋದಕ್ಕಿಂತ ಮನೆಯಲ್ಲಿ ಒಂದು ಮಾಡಿಕೊಳ್ಳುವಂಥದ್ದು ಏನಿದೆ ಸರಳವಾಗಿರುವಂಥದ್ದು, ಅದರಲ್ಲಿ ಹೆಚ್ಚಿನ ಮಟ್ಟಿಗೆ ಫಲಿತಾಂಶವನ್ನು ತೆಗೆದುಕೊಳ್ಳಬಹುದು.
ಓಕೆ ಗುರುಗಳೇ, ಇನ್ನು ಉದ್ಯೋಗದ ವಿಚಾರಕ್ಕೆ ಬರೋದಾದ್ರೆ ಯಾವ ರಾಶಿಯವರು ಯಾವ ಉದ್ಯೋಗವನ್ನ ಮಾಡಿದ್ರೆ ಅವರ ಉದ್ಯೋಗ ಜೀವನ ಚೆನ್ನಾಗಿರುತ್ತೆ, ಯಾವ ರಾಶಿಯವರಿಗೆ ಯಾವ ಉದ್ಯೋಗ ಹಾಗೆ ಬರೋದಿಲ್ಲ ಅಂತ?
ಸಾಮಾನ್ಯವಾಗಿ ನೋಡಿ, ನಾವು ರಾಶಿಗಳ ಮೇಲೆ ತಗೊಂಡಾಗ ಒಂದು ಫಿಫ್ಟಿ ಪರ್ಸೆಂಟ್ ರಾಶಿ ಮೇಲೆ ಪ್ರಭಾವ ಬೀಳುತ್ತೆ. ಉದಾಹರಣೆಗೆ ಮೇಷರಾಶಿ ಅಂತ ತೆಗೆದುಕೊಳ್ಳೋಣ. ಮೇಷರಾಶಿಗೆ ಕುಜ ಅಧಿಪತಿಯಾಗಿರ್ತಾನೆ. ಕುಜ ಏನಾದರೂ ಉಚ್ಚ ಸ್ಥಾನ ದಶಮ ಸ್ಥಾನದಲ್ಲಿ ಇತ್ತು ಅಂತ ಹೇಳಿದ್ರೆ ಅಂಥವ್ರಿಗೆ ಮೆಡಿಕಲ್ ತಗೋಬಹುದು. ಮೆಡಿಕಲ್ ಹುದ್ದೆ ಅವರಿಗೆ ಬಹಳ ಆಗ್ಬರುವಂಥದ್ದು ಇರುತ್ತೆ. ಅದಕ್ಕೆ ಸಬ್ಜೆಕ್ಟ್ ಪೂರಕವಾಗಿ ತಗೋಬಹುದು. ಅಥವಾ ಕುಜನ್ ಜೊತೆ ಏನಾದರೂ ರವಿ ಕಾಂಬಿನೇಷನ್ಸ್ ಆಗಿದ್ದು, ರವಿ ಸ್ವಕ್ಷೇತ್ರದಲ್ಲಿ ಇತ್ತು, ಕುಜನ್ ಕಾಂಬಿನೇಷನ್ಸ್ ಇತ್ತು, ಅಥವಾ ಕುಜ ರವಿ ಇಬ್ಬರು ಒಂದೇ ಮನೆಯಲ್ಲಿ ಇತ್ತು ಅಂತ ಹೇಳಿದ್ರೆ ಈ ಮಿಲಿಟ್ರಿಗೆ ಸಂಬಂಧಪಟ್ಟಂತಹದ್ದು ಆಗ್ಬೋದು, ಅಥವಾ ಪೊಲೀಸ್ ಹುದ್ದೆ ಆಗ್ಬೋದು. ಇಂಥದ್ರಲ್ಲಿ ಅವ್ರಿಗೆ ಒಳ್ಳೆಯ ಅಭಿವೃದ್ಧಿ ಆಗುತ್ತೆ. ಇನ್ನು ಬುಧ ಕಾಂಬಿನೇಷನ್ಸ್ ಇತ್ತು ಅಂತ ಹೇಳಿದ್ರೂ ಅಲ್ಲೇನಾಗುತ್ತೆ ಅಂತ ಹೇಳಿದ್ರೆ ಅವ್ರಿಗೆ ಕೆಲವೊಂದು I A S ಉನ್ನತ ಅಧಿಕಾರ ಸಿಗುವಂಥ ಸಾಧ್ಯತೆಗಳು ಬಹಳಷ್ಟು ಇರುತ್ತೆ. ಈ ಥರ ಕಾಂಬಿನೇಷನ್ಸು ಒಂದು ಫಿಫ್ಟಿ ಪರ್ಸೆಂಟು ರಾಶಿ ಮೇಲೆ ನೋಡಬಹುದು. ಇನ್ನು ಆ ಇಪ್ಪತ್ತೈದು ಭಾಗ ಲಗ್ನದ ಆಧಾರದ ಮೇಲೆ, ಯಾಕಂದರೆ ಲಗ್ನಕ್ಕೆ ಬಹಳ ಆದ್ಯತೆ ಕೊಡ್ತೀವಿ. ಯಾವುದೇ ಆಗ್ಬೋದು, ರಾಶಿ ಅಂದರೆ ಜನರಲ್ ಆಗಿ ಈ ವರ್ಷ ಹೇಗಿರುತ್ತೆ, ಯಾವ ರೀತಿ ಫಲ ಕೊಡುತ್ತೆ, ಯಾವ ಕಾಂಬಿನೇಷನ್ಸ್ ತೆಗೆದುಕೋಬಹುದು ಅಂತ ಹೇಳುತ್ತೆ. ಅದೇ ಲಗ್ನ ಅಂತ ನಾವು ತೆಗೆದುಕೊಂಡಾಗ ಲಗ್ನದಿಂದ ದಶಮ ಸ್ಥಾನದಲ್ಲಿ ಅಥವಾ ಲಗ್ನದಲ್ಲಿ ಏನಾದರೂ ಶುಭಗ್ರಹಗಳೇನಾದರೂ ಇತ್ತು, ಸ ದಶಮ ಸ್ಥಾನಕ್ಕೆ ನೇರವಾದಂತಹ ದೃಷ್ಟಿ ಏನಾದರೂ ಗುರು ದೃಷ್ಟಿ ಬಿತ್ತು ಅಂತ ಹೇಳಿದ್ರೇನು ಅವರಿಗೆ ಏಳಿಗೆ ಚೆನ್ನಾಗಿರುವಂಥದ್ದಿರುತ್ತೆ. ಮತ್ತು ಅದೇ ರೀತಿ ದಶಮ ಸ್ಥಾನದಲ್ಲಿ ಯಾವ ಗ್ರಹಗಳಿದೆ ಅದು ಕಾಂಬಿನೇಷನ್ಸಲ್ಲಿ ತಿಳ್ಕೊಬೇಕಾಗುತ್ತೆ. ಮತ್ತು ಇನ್ನೊಂದು ಕಾಂಬಿನೇಷನ್ಸ್ ಕೊಡ್ತೇನೆ ನೋಡಿ. ಇವಾಗ ಎಷ್ಟೋ ಜನ ಟೀಚಿಂಗ್ ವೃತ್ತಿಯಲ್ಲಿದ್ದಾರೆ. ಟೀಚಿಂಗ್ ವೃತ್ತಿ ಅಂತ ಹೇಳಿದ್ರೆ ನೈಂಟಿ ನೈನ್ ಪರ್ಸೆಂಟ್ ನನ್ನ ಕೆಲವೊಂದು ಸರ್ವೆ ಮಾಡಿರುವ ಅನುಭವದ ವಿಚಾರದಲ್ಲಿ ಹೇಳ್ತೇನೆ, ಈ ಧನುಸು ರಾಶಿ ಹುಟ್ಟಿರುವಂಥವ್ರಿಗೆ ಟೀಚಿಂಗ್ ಲೈನ್ ಲೈನ್ ಜಾಸ್ತಿ ಆಗ್ಬಿಡುತ್ತೆ. ಯಾಕಂದರೆ ಅವ್ರ ಭಾವನೆ ಹೇಗಂತ ಹೇಳ್ತೇನೆ, ಗುರು ಅಧಿಪತಿ ಆಗಿರುತ್ತೆ. ಟೀಚರ್ ಆಗೋಣ, ಇನ್ನು ಸ್ವಲ್ಪ ಗುರು ಜೊತೆ ಏನಾದರೂ ಶುಭ ಗ್ರಹಗಳು ಏನಾದರೂ ದಶಮದಲ್ಲಿ ಇತ್ತು ಅಂತ ಹೇಳಿದ್ರೆ ಟೀಚಿಂಗ್ ಲೈನಲ್ಲಿ ಉನ್ನತ ಸ್ಥಾನ ಸಿಗುತ್ತೆ, ಉನ್ನತ ಅಧಿಕಾರ, ಉನ್ನತ ಸ್ಥಾನ ಸಿಗುವಂಥದ್ದು ಇರುತ್ತೆ. ಎಚ್ ಎಮ್ ಈ ಥರ ಎಲ್ಲ ಪೋಸ್ಟ್ಗಳು ಸಿಗ್ತಾ ಇರುತ್ತೆ. ಅದೇ ಗುರು ಜೊತೆ ಏನಾದರೂ ರವಿ ಕಾಂಬಿನೇಷನ್ಸ್ ಏನಾದರೂ ಇತ್ತು ಅಂದರೆ ಅಥವಾ ಬುಧನ್ ಕಾಂಬಿನೇಷನ್ಸ್ ಏನಾದರೂ ಇತ್ತು ಅಂತ ಹೇಳಿದ್ರೆ ವಿದ್ಯಾಸಂಸ್ಥೆಗಳನ್ನು ನಿರ್ಮಾಣ ಮಾಡುವಂಥದ್ದು, ಅದರಲ್ಲಿ ವೃತ್ತಿಯಲ್ಲಿ ಏಳಿಗೆ ಚೆನ್ನಾಗಿ ಆಗುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಇಲ್ಲಿ ನಾವು ಉದ್ಯೋಗಕ್ಕೆ ನಾವು ರಾಶಿಯನ್ನೂ ನಾವು ಪರಿಗಣನೆ ತೆಗೆದುಕೊಳ್ಬೇಕಾಗತ್ತೆ. ಮತ್ತು ಎರಡನೇ ವಿಚಾರದಲ್ಲಿ ನಕ್ಷತ್ರಗಳಂತ ಏನು ಜನನ ಆಗಿರುವಂಥ ನಕ್ಷತ್ರಾಧಿಪತಿ, ಲಗ್ನಾಧಿಪತಿ, ಲಗ್ನ ಯಾವುದು ಅಂತ ತಿಳ್ಕೊಬೇಕು, ದಶಮಸ್ಥಾನಾಧಿಪತಿ ಯಾವುದು ಅಂತ ತಿಳ್ಕೊಬೇಕು. ಇವು ಪೂರಕವಾಗಿ ಇತ್ತು ಅಂತ ಹೇಳಿದ್ರೆ ಖಂಡಿತ ಉದ್ಯೋಗ ಅನ್ನುವಂಥದ್ದು ಒಂದು ನಮಗೆ ಒಳ್ಳೆಯದನ್ನು ಮಾಡುವಂಥದ್ದಿರುತ್ತೆ. ನಾನು ಆಗಲೇ ಪ್ರಾರಂಭದಲ್ಲಿ ಹೇಳಿದೆ ನೋಡಿ, ವಿದೇಶದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಕೆಲವು ವಿದೇಶದಲ್ಲಿ ಒಂದಷ್ಟು ದಿನ ಕೆಲಸ ಮಾಡ್ತಾರೆ, ಅಲ್ಲಿ ಕೆಲಸ ಹೋಗುತ್ತೆ, ಮತ್ತು ಸ್ವದೇಶಕ್ಕೆ ಬರುವಂಥದ್ದಿರುತ್ತೆ. ಮತ್ತು ಅಲ್ಲೇ ಇದ್ದು ಕೆಲಸ ಸಿಗದಿರೋ ಸಮಸ್ಯೆ ಅನುಭವಿಸ್ತಾ ಇರ್ತಾರೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ ಇಲ್ಲಿ ವ್ಯಯಸ್ಥಾನದಲ್ಲಿ ಶನಿ ಇದ್ದಾನೆ, ದೂರದ ಪ್ರಯಾಣ ಅಂತ. ಸಪ್ತಮ ಸ್ಥಾನ ಅಥವಾ ಈ ದಶಮ ಸ್ಥಾನದಲ್ಲಿ ಚಂದ್ರ ಇತ್ತು ಅಂತ ಹೇಳಿದ್ರೆ ಸಮುದ್ರವನ್ನು ದಾಟಿ ಅಲ್ಲಿ ಕೆಲಸ ಮಾಡ್ತಾನೆ ಅಂತ ಹೇಳ್ತಾನೆ. ಆದರೆ ಇಲ್ಲಿ ವ್ಯಯಸ್ಥಾನದಲ್ಲಿ ಏನಾದರೂ ನೀಚ ಆಗಿತ್ತು ಇದ್ದರೆ ಶನಿ, ಅಲ್ಲಿ ಏನಾಗುತ್ತೆ, ಕೆಲಸ ವಿದೇಶದಲ್ಲಿ ಕೆಲಸ ಆಗೋದಿಲ್ಲ, ಕೆಲಸ ಸಿಗೋದಿಲ್ಲ, ಕಿರಿಕಿರಿ ಆಗ್ತಾ ಇರುತ್ತೆ. ಅದನ್ನೆಲ್ಲ ನಾವು ನೋಡ್ಕೋಬೇಕಾಗುತ್ತೆ. ಆ ವಿದೇಶಕ್ಕೆ ಹೋದ್ರೇನು ನನಗೆ ಅಲ್ಲಿ ಒಳ್ಳೆಯ ಸಂಬಳ ಸಿಗುತ್ತಾ, ಒಳ್ಳೆ ಆಫರ್ಸ್ ಇದೆಯಾ, ಯೋಗ ಚೆನ್ನಾಗಿದೆಯಾ ಅಂತ. ಕೆಲವು ವಿದೇಶ ಯೋಗ ಇದ್ದರೂ ಸಹ ಕೆಲವೊಂದು ಏನಾಗುತ್ತೆ, ಗೋಚಾರ ಫಲದಲ್ಲಿ ಅವ್ರಿಗೆ ಗುರುಬಲ ಇರೋಲ್ಲ. ಈಗ ಕೆಲವೊಂದು ನೋಡಿ ವಿದೇಶಕ್ಕೆ ಹೋಗುವಂಥದ್ದು ಅಪ್ಲೈ ಮಾಡಿರ್ತಾರೆ, ಕೆಲಸ ಸಿಕ್ಬಿಟ್ಟಿರುತ್ತೆ, ಆಫರ್ ಲೆಟರ್ ಸಿಕ್ಬಿಟ್ಟಿರುತ್ತೆ, ಆದರೆ ಇವ್ರಿಗೆ ವೀಸಾ ಪ್ರಾಬ್ಲಮ್ ಆಗಿರುತ್ತೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ ಇವ್ರಿಗೆ ಬಲ ಇರೋದಿಲ್ಲ. ಆ ಒಂದು ಕಾರಣದಿಂದನೂ ಉದ್ಯೋಗದಲ್ಲಿ ಕಿರಿಕಿರಿ ಆಗುತ್ತೆ. ಸೊ ಇವೆಲ್ಲವೂ ಸಮಸ್ಯೆ ಅಂದರೆ ಸಹಜವಾಗಿ ಬರುತ್ತೆ. ಅದಕ್ಕೆ ಪರಿಹಾರ ಏನು ಮಾಡ್ಕೋಬೇಕು ಅದನ್ನು ನಾವು ತಿಳ್ಕೊಬೇಕಾಗುತ್ತೆ. ಸುಮ್ಮನೆ ಈ ಕೆಲಸದಲ್ಲಿ ಏಳಿಗೆ ಇಲ್ಲ, ಕೆಲವರು ಹೇಳ್ತಾರೆ ಈ ಸರ್ಕಾರಿ ಕೆಲಸದಲ್ಲಿ ಇರುವಂಥವ್ರು ಈ ಸಾಮಾನ್ಯವಾಗಿ ಚಿಕ್ಕ ಪುಟ್ಟ ಕೆಲಸಗಳಲ್ಲಿ ಮಾಡ್ತಾ ಇರ್ತಾರೆ, ಅಯ್ಯೋ ಏನು ಕೆಲಸನ ಬಿಡ್ರಿ, ಆರು ಕತ್ತಲ್ಲ ಮೂರು ಕಿಳಿಯಲ್ಲ, ಜೀವನ ನಡ್ಕೊಂಡು ಹೋಗ್ತಾ ಇರಬೇಕು ಈ ರೀತಿ ಕೆಲಸ ಅಂತ. ಯಾಕಂದರೆ ಇಲ್ಲಿ ಏನಾಗುತ್ತೆ ಅಂದರೆ ತಿಂಗಳ ಬಂತು ಒಂದು ತಿಂಗಳ ಸಂಬಳಕ್ಕೆ ಯೋಚನೆ ಮಾಡಿಕೊಂಡು ನಿರ್ಧಾರ ತಗೊಂಡು ಅದರಲ್ಲೇ ಜೀವನ ಮಾಡ್ತಾ ಇರ್ತಾರೆ. ಇದು ಕಾರಣ ಏನಪ್ಪ ಅಂದರೆ ಏಳಿಗೆ ಆಗ್ತಾ ಇಲ್ಲ. ನೋಡಿ, ಇವತ್ತು ಒಬ್ಬ ವ್ಯಕ್ತಿ ಅವನ ಜೀವನಾದ ಕಾಲದಲ್ಲಿ ಅರುವತ್ತು ವರ್ಷ ದುಡಿದಿದ್ದಾನೆ. ಅರುವತ್ತು ವರ್ಷ ದುಡಿದಿರುವಂಥದ್ದು ದುಡಿಮೆ ಏನಾಗಿದೆ, ಅವನ ಸಂಸಾರ ನಡೆಸೋಕಾಯ್ತು ಅಥವಾ ಏನೋ ಒಂದು ಚಿಕ್ಕ ಪುಟ್ಟ ಕೆಲಸಗಳು ಆಯಿತು ಹೊರತು ಒಂದೇ ಒಂದು ಸೈಟು ಮೂವತ್ತು ನಲವತ್ತು ಸೈಟ್ ಖರೀದಿ ಮಾಡ್ಲಿಕ್ಕೆ ಆಗಲಿಲ್ಲ ಅವನ ಜೀವನದಲ್ಲಿ. ಕಾರಣ ಏನಪ್ಪ ಅಂದರೆ ಆ ಉದ್ಯೋಗದಲ್ಲಿ ಅವನಿಗೆ ಏಳಿಗೆ ಇರಲಿಲ್ಲ. ನೀವು ಇಡೀ ಲೈಫ್ ನೀವು ಸುಮ್ಮನೆ ಏಳಿಗೆ ಇಲ್ಲ ಏಳಿಗೆ ಇಲ್ಲ ಅಂತ ಕುತ್ಕೊಳ್ಳೋಕೆ ಹೋಗಬೇಡಿ. ಸ್ವಲ್ಪ ಜಾತಕವನ್ನು ನೋಡಿ, ಜಾತಕದಲ್ಲಿ ಯಾವ ರೀತಿ ಕಾಂಬಿನೇಷನ್ಸ್ ಇರುತ್ತೆ, ಯಾವ ಕಾಂಬಿನೇಷನ್ಸ್ಗೆ ನಾನು ಯಾವ ಉದ್ಯೋಗವನ್ನು ಮಾಡಬಹುದು ಅನ್ನುವಂಥದ್ದು ತಿಳ್ಕೊಂಡ್ರೆ ಖಂಡಿತ ನೀವು ಮಾಡುವಂಥ ಕೆಲಸದಲ್ಲಿ ಸಕ್ಸಸ್ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಸುಮ್ಮನೆ ಮಾಡ್ತಾ ಮಾಡ್ತಾನೆ ಇರ್ತೀರ. ಈ ಕೆಲವರು ಹೇಳ್ತಾರೆ ಹಳ್ಳಿ ಕಡೆ, ಆ ಕತ್ತೆ ತುಡ್ದಂಗೆ ದುಡಿತಾ ಇರ್ತಾನೆ, ಏನೂ ಪ್ರಯೋಜನ ಇಲ್ಲ, ಸುಮ್ಮನೆ ಕಷ್ಟಪಡ್ತಾನೆ, ಪ್ರಯೋಜನ ಇರೋಲ್ಲ. ಸುಮ್ಮನೆ ಒಂದು ಚಿಕ್ಕದಾಗಿ ಲಾಜಿಕ್ಕಾಗಿ ಹೇಳ್ತೀನಿ ನೋಡಿ, ಕಂಪ್ಯೂಟ್ರಲ್ಲಿ ಏನೋ ಒಂದು ಡಿಸೈನ್ ಅಥವಾ ಏನೋ ಒಂದು ಮಾಡ್ತಾರೆ, ಅವ್ರಿಗೆ ಏನಿಲ್ಲ ಅಂದ್ರೂ ಕೋಟಿಗಳು ಸಂಪಾದನೆ ಮಾಡ್ತಾರೆ. ನೋಡಿ, ಇವತ್ತು ಒಳ್ಳೆ ಬಿಸ್ನೆಸ್ ಮ್ಯಾನು, ದೊಡ್ಡ ದೊಡ್ಡ ಕಂಪ್ನಿಗಳು ನಾವು ನೋಡ್ತಾ ಇದ್ವಿ, ಕಣ್ಮುಂದೆ ನೋಡ್ತಾ ಇದ್ವಿ, ಟಾಟಾ ಆಗ್ಬೋದು ಅಥವಾ ಇನ್ನೇ ರಿಲಯನ್ಸ್ ಆಗ್ಬೋದು, ಅವರು ಸಾಧನೆ ಮಾಡಿದ್ದಾರೆ, ನಾವ್ಯಾಕೆ ಮಾಡೋಕ್ಕಾಗಲ್ಲ? ಸೊ ನಮ್ಮ ಜಾತಕದಲ್ಲಿ ಇದೆ ಯೋಗ. ಆ ಯೋಗವನ್ನು ಬರಬೇಕಂತ ಹೇಳಿದ್ರೆ ನಾವು ಮಾಡ್ತಾ ಇರೋದು ಸರಿಯಾಗಿದೆಯಾ ಉದ್ಯೋಗ, ನಾವು ಮಾಡ್ತಾ ಇರೋವಂಥ ಉದ್ಯೋಗದಲ್ಲಿ ಏನಾದರೂ ಬದಲಾವಣೆ ಮಾಡ್ಕೋಬೇಕಾ ಅನ್ನುವಂಥದ್ದು ತಿಳ್ಕೊಂಡು ನಾವು ಮಾಡಿದ್ರೆ ಖಂಡಿತ ಫಲ ಕೊಡುತ್ತೆ. ಈಗಾಗಲೇ ಉದ್ಯೋಗ ಸಿಗ್ತಾ ಇಲ್ಲ, ಉದ್ಯೋಗಕ್ಕೆ ನೀವು ಪ್ರಯತ್ನ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಸ್ವಲ್ಪ ಜಾತಕವನ್ನು ಪರಿಶೀಲನೆ ಮಾಡಿ. ಉದ್ಯೋಗಕ್ಕೋಸ್ಕರ ಸಾಧ್ಯವಾದಷ್ಟು ಭಾನುವಾರ ಭಾನುವಾರ ಬೆಳಗಿನ ಜಾವ ಎಲ್ಲರೂ ಏನು ಮಾಡ್ತಾರೆ ಅಂದರೆ ಭಾನುವಾರ ಬಂತು ಅಂದರೆ ಬೆಳಗ್ಗೆ ಎದ್ದೊಳ್ಳೋದೇ ಇಲ್ಲ, ಎಲ್ಲ ಸಹ ಭಾನುವಾರ ಬೆಳಗ್ಗೆ ಎದ್ದು ಸೂರ್ಯ ನಮಸ್ಕಾರ ಅಥವಾ ಆದಿತ್ಯ ಹೃದಯ ಪಾರಾಯಣವನ್ನು ಮಾಡಿಕೊಳ್ಳುವಂಥದ್ದಾಗಲಿ, ಅಥವಾ ಸೂರ್ಯಂದು ಸಂಬಂಧಪಟ್ಟಂಥ ಬೀಜಾಕ್ಷರ ಮಂತ್ರಗಳು ಬರುತ್ತೆ ಹೇಳ್ಕೊಳ್ಳೋದಾಗಲಿ, ಅಥವಾ ಗೋಧಿಯನ್ನು ಸೂರ್ಯನಾರಾಯಣ ದೇವಸ್ಥಾನಕ್ಕೆ ದಾನವಾಗಿ ಕೊಡೋದ್ರಿಂದನೂ ಉದ್ಯೋಗ ಅನ್ನುವಂಥ ಸಿಗ್ತಾ ಇಲ್ಲ, ಏಳಿಗೆ ಹಾಕ್ತಾ ಇಲ್ಲ ಅನ್ನುವಂಥವ್ರಿಗೂ ಬೇಗ ಅನುಕೂಲ ಆಗುವಂಥ ಸಾಧ್ಯತೆ ಇರುತ್ತೆ. ಇದು ಮನೆಯಲ್ಲಿ ಮಾಡ್ಕೊಳ್ಳುವಂಥ ಸರಳವಾದಂಥ ಪರಿಹಾರ ಆಗಿರುತ್ತೆ. ಭಾಳ ಜನಕ್ಕೆ ನಾನು ಕಳೆದ ಒಂದು ಕೆಲವೊಂದು ವರ್ಷಾನುಗಟ್ಟಲೆಯಿಂದನೂ ನಾನು ಕೊಡ್ತಾ ಇರುವಂಥ ಒಂದು ಪರಿಹಾರ ಇದೆ. ನೋಡಿ, ಸರ್ಕಾರಿ ಕೆಲಸ ಇರುತ್ತೆ, ಸರ್ಕಾರಿ ಕೆಲಸದಲ್ಲಿ ಅಪ್ಲೈ ಮಾಡಿರ್ತಾರೆ, ಅನುಕೂಲ ಆಗ್ತಾ ಇಲ್ಲ, ಆಗೋ ಈಗೋ ಅಂತ ತಿಳ್ಕೊಂಡು ಹೋಗ್ತಾರೆ. ಒಳ್ಳೆ ಒಳ್ಳೆ I A S K S ಓದಿರ್ತಾರೆ, ಪ್ರಯೋಜನ ಇಲ್ದಿರ ಮನೇಲಿ ಕೂತ್ಕೊಂಡಿರ್ತಾರೆ. ಮತ್ತು ಕೆಲವು ಮೆಡಿಕಲ್ ಓದಿರ್ತಾರೆ, ಸರ್ಕಾರಿ ಉದ್ಯೋಗಕ್ಕೆ ಮೆಡಿಕಲ್ ವಿಚಾರದಲ್ಲಿ ಅಪ್ಲೈ ಮಾಡಿರ್ತಾರೆ, ಸಿಗ್ತಾ ಇರೋದಿಲ್ಲ. ಇಂಥವ್ರಿಗೆ ಸರ್ವ ಕಾರ್ಯ ಸಿದ್ಧಿ ಯಂತ್ರ ಅಂತ ನಾನು ಕೊಡ್ತಾ ಇದ್ದೀನಿ. ಈ ಯಂತ್ರ, ಕೆಲವೊಂದು ಮಂತ್ರಶಕ್ತಿ ಇವೆಲ್ಲ ನಮ್ಗೆ ಏನಾಗುತ್ತೆ ಅಂದರೆ ಒಂದು ಹತ್ತು ಭಾಗ ಒಂದು ಫಲ ಕೊಡುವಂಥದ್ದಿರುತ್ತೆ.
ತೊಂಬತ್ತು ಭಾಗ ನಮ್ಮ ಪ್ರಯತ್ನ ಬೇಕು. ಈ ಹತ್ತು ಭಾಗ ಏನು ಫಲ ಕೊಡುತ್ತೆ ಅದು ಮೂವಿಂಗು. ಹೇಗಂತ ಹೇಳಿದ್ರೆ ಪಾಸಿಟಿವ್ ಥಿಂಕಿಂಗ್ ಅಂತ ಹೇಳ್ತೀವಿ. ಹಾಗೆ ಆಗುತ್ತಪ್ಪ ನಾನು ಪ್ರಯತ್ನ ಮಾಡಿದ್ರೆ ಅನ್ನುವಂಥದ್ದು ಒಂದು ಸರ್ವ ಕಾರ್ಯಸಂತ್ರ ಯಂತ್ರವನ್ನು ಜೊತೆಲಿ ಇಟ್ಕೊಂಡು ಒಂದು ಪ್ರಯತ್ನ ಮಾಡಿದ್ರೆ ನಾವು ಕೆಲಸ ಬೇಗ ಸಿಗುವಂಥದ್ದು ಇರುತ್ತೆ. ಇನ್ನು ವರ್ಗಾವಣೆ ವಿಚಾರದಲ್ಲಿ ನೀವು ಪ್ರಯತ್ನ ಮಾಡ್ತಾ ಇದ್ದೀರಾ, ನೀವು ಎಲ್ಲೋ ಹೆಂಡತಿ ಎಲ್ಲೋ ಒಂದು ದುಡಿತಾ ಇದೆ, ಮಕ್ಕಳೇ ಒಂದು ಜಾಗದಲ್ಲಿದ್ದಾರೆ, ಒಂದು ಕಡೆ ಬರಬೇಕು, ವರ್ಗಾವಣೆ ಆಗ್ತಾ ಇಲ್ಲ ಅನ್ನೋವಂಥವ್ರು ಸರಳವಾಗಿ ಮಾಡ್ಕೊಳ್ಳೋದು ನಿಮ್ಮ ನಕ್ಷತ್ರ ಪ್ರಮುಖವಾಗಿ ಕೆಲಸ ಮಾಡುತ್ತೆ. ನಿಮ್ಮ ನಕ್ಷತ್ರ ದಿವಸ ಉದ್ದಿನಕಾಳು ಮತ್ತು ಹುರುಳಿ ಒಂದು ಕಾಲು ಕಾಲು ಕೆ ಜಿ ಈ ಧಾನ್ಯಗಳಲ್ಲಿ ಎಷ್ಟು ಕೆಲಸ ಮಾಡುತ್ತೆ ಗೊತ್ತಾ? ಸುಮ್ಮನೆ ನಾವು ಅಂತೀವಿ ಅಯ್ಯೋ ಏನು ಧಾನ್ಯ, ಯಾವ ದಾನ ಕೊಡೋದು, ಏನು ಕತೆನ, ಆದರೆ ಮಾಡಿ ನೋಡಿ ಸಕ್ಸಸ್ ಖಚಿತ ಇರುತ್ತೆ. ಹುರುಳಿ ಮತ್ತು ಉದ್ದಿನಕಾಳು, ಗೋಧಿ ಈ ಮೂರು ಧಾನ್ಯ ನಿಮ್ಮ ನಕ್ಷತ್ರ ದಿವಸ ಸಾಧ್ಯವಾದಷ್ಟು ಸಹ ಕೇತು ಪೀಠ ಪರಿಹಾರ ಮಂತ್ರ, ರಾಹು ಪೀಠ ಪರಿಹಾರ ಮಂತ್ರ ಮತ್ತು ರವಿ ಪೀಠ ಪರಿಹಾರ ಮಂತ್ರ, ಈ ಮೂರು ಮಂತ್ರವನ್ನು ಹೇಳಿ ಒಂದು ಯಥಾದಕ್ಷಿಣೆಯನ್ನು ಇಟ್ಟು ಆ ಮೂರೂ ಧಾನ್ಯವನ್ನು ಸಾಧ್ಯವಾದಷ್ಟು ಲಕ್ಷ್ಮೀ ನರಸಿಂಹನ ದೇವಸ್ಥಾನ ಆಗ್ಬಹುದು ಅಥವಾ ರಾಮನ ದೇವಸ್ಥಾನ ಆಗ್ಬೋದು, ತಗೊಂಡೋಗಿ ದಾನ ಅಂತ ಕೊಡಿ. ಒಂದು ಎರಡರಿಂದ ಮೂರು ಸತಿ ಕೊಟ್ಟು ನೋಡಿ, ವರ್ಗಾವಣೆ ವಿಚಾರದಲ್ಲಿ ನೀವು ಅನ್ಕೊಂಡಿರೋ ಕಡೆ ಬೇಗ ಅನುಕೂಲ ಆಗುವಂಥದ್ದಿರುತ್ತೆ. ಇದನ್ನು ಸರಳವಾಗಿ ಮನೆಯಲ್ಲೇ ಮಾಡಿಕೊಳ್ಳುವಂಥ ಪರಿಹಾರ ಆಗಿರುತ್ತಮ್ಮ.
ಓಕೆ ಗುರುಗಳೇ, ಸಾಕಷ್ಟು ಉಪಯುಕ್ತವಾಗಿತ್ತು ನಿಮ್ಮ ಮಾಹಿತಿ. ಜೊತೆಗೆ ಇವತ್ತಿನ ಅರಿವಲ್ಲಿ ಏನ್ ತಿಳಿಸ್ಕೊಡ್ತಾ ಇದ್ದೀರಿ?
ನೋಡಿ, ಮನೆಯಲ್ಲೇ ಕೆಲವೊಂದು ಬದಲಾವಣೆ ವಿಚಾರದಲ್ಲಿ ಬಹಳ ಜನ ಕೆಲವೊಂದು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ವಾಸ್ತು ವಿಚಾರದಲ್ಲಿ ತಿಳ್ಕೊಳ್ಬೇಕಾಗಿರುವಂಥ ಒಂದು ಚಿಕ್ಕದಾದಂಥ ಒಂದು ಮಾಹಿತಿ. ಎಷ್ಟೇ ದುಡ್ಡು ಬಂದರೆ ದುಡ್ಡು ನಿಲ್ಲಲ್ಲ, ಖರ್ಚುಗಳು ಜಾಸ್ತಿ ಆಗ್ತಾ ಇದೆ, ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದ್ರೆ, ನಾವು ಎಲ್ಲೋ ಒಂದು ಕಡೆ ವಾಸ್ತು ವಿಚಾರದಲ್ಲಿ ನಾವು ಮಾಡ್ಕೊಳ್ಳುವಂಥದ್ದು ಎಲ್ಲೋ ಒಂದು ಸರಿಯಾಗಿಲ್ಲ ಅನ್ನುವಂಥದ್ದು ಇರುತ್ತೆ. ಅದು ಏನು ಅನ್ನುವಂಥದ್ದು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಸ್ನಾನದ ಗೃಹದ ಒಂದು ಬಾಗಿಲಾಗ್ಬೋದು ಅಥವಾ ಟಾಯ್ಲೆಟ್ ಬಾಗಿಲನ್ನು ಯಾವಾಗಲೂ ಸಹ ಮುಚ್ಚಿರಬೇಕು. ಯಾವಾಗ ಈ ಸ್ನಾನದ ಗೃಹದ್ದು ಅಥವಾ ಟಾಯ್ಲೆಟ್ ಬಾಗಿಲು ತೆಗೆದಿರುತ್ತೋ ಅಲ್ಲಿ ದುಡ್ಡು ನಿಲ್ಲಲ್ಲ, ಯಾವಾಗಲೂ ಸಮಸ್ಯೆಗಳೇ, ಒಂದು ಕೆಲಸನೂ ಆಗೋದಿಲ್ಲ, ಎಲ್ಲನೂ ಬಾಗಿಲೇ ಇಟ್ಟಿರೋದಿಲ್ಲ, ಟಾಯ್ಲೆಟ್ ಬಾಗಿಲು ಇಟ್ಟಿರಲ್ಲ, ಕೆಲವೊಂದು ಸ್ನಾನದ ಬಾಗಿಲುಗಳೇ ಇರೋದಿಲ್ಲ. ಆದಷ್ಟು ಸಹ ಅಲ್ಲಿ ನೆಗೆಟಿವ್ ಎನರ್ಜಿ ಉತ್ಪತ್ತಿ ಆಗ್ತಾ ಇರುತ್ತೆ. ಅದೇನಾಗುತ್ತೆ, ನೆಗೆಟಿವ್ ಎನರ್ಜಿ ಮನೆ ಸುತ್ತಲೂ ಸಹ ಮನೆ ಹಾಲಲ್ಲಿ ಎಲ್ಲ ನೆಗೆಟಿವ್ ಸಂಚಾರ ಆಗ್ತಾ ಇರುತ್ತೆ. ಅವಾಗ ಕೆಲಸಗಳು ಆಗಲ್ಲ, ಮತ್ತು ಅಂದ್ಕೊಂಡಿರೋ ಕೆಲಸಗಳು ಸಹ ಕಿರಿಕಿರಿ ಆಗ್ತಾ ಇರುತ್ತೆ, ದುಡ್ಡು ಕೈಯಲ್ಲಿ ನಿಲ್ಲಲ್ಲ. ಇವೆಲ್ಲವೂ ಸಹ ವಾಸ್ತು ವಿಚಾರದಲ್ಲಿ ನಾವು ತಿಳ್ಕೊಂಡು ಆಚರಣೆ ಮಾಡಿದ್ರೆ ಖಂಡಿತ ನಮಗೆ ಒಳ್ಳೆಯದು, ಶುಭ ಫಲ ಕೊಡೋಕ್ಕಾಗುತ್ತೆ. ಮತ್ತು ಹಣಕಾಸು ದುಡ್ದಂಥ ದುಡಿಮೆನೂ ಕೈಯಲ್ಲಿ ನಿಲ್ಲೋದಕ್ಕೆ ಸಾಧ್ಯ ಇರುತ್ತೆ.
ಓಕೆ ಗುರುಗಳೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಉದ್ಯೋಗ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ ಯಾವ ರಾಶಿಯವರು ಯಾವ ಉದ್ಯೋಗವನ್ನ ಮಾಡಬೇಕು, ಯಾವ ಉದ್ಯೋಗವನ್ನ ಮಾಡಬಾರದು, ಜೊತೆಗೆ ಸರ್ಕಾರಿ ಕೆಲಸ ಇರಬಹುದು ಅಥವಾ ಖಾಸಗಿ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇರೋರಿಗೆ ಪದೇ ಪದೇ ಯಾಕೆ ಕಿರಿಕಿರಿ ಉಂಟಾಗುತ್ತೆ, ಅಂತಹ ಕಿರಿಕಿರಿ ಸಮಸ್ಯೆಗಳಿಗೆ ಯಾವೆಲ್ಲ ರೀತಿಯ ಸರಳ ಪರಿಹಾರಗಳಿದೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರಿ. ಧನ್ಯವಾದ ತಮಗೆ.
ಹರೇ ಶ್ರೀನಿವಾಸ.